ಬಟವಾಡಿ ಹೊಸಳೆಯ ತೋಟದ ಸಮಸ್ಯೆಗಳನ್ನು ಕೇಳುವರಾರು, ಹೇಳುವರಾರು? ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ MJ. ಹೌದು, ತುಮಕೂರು ಬಟವಾಡಿ ಹೊಸಳೆಯ ತೋಟದಲ್ಲಿ ಸುಮಾರು ಒಂದು ವರ್ಷಗಳಿಂದ UGD ತುಂಬಿ ಯುಜಿಡಿ ನೀರು ಮನೆಗಳಿಗೆ ಹರಿದರೂ ಸಮೇತ ಕ್ಯಾರೆ ಎನ್ನದ ಅಧಿಕಾರಿಗಳು. ಈ ಅಧಿಕಾರಿಗಳ ನಿರ್ಲಕ್ಷ್ಯತನಕ್ಕೆ ಬೇಸತ್ತ ಗ್ರಾಮಸ್ಥರು ತಮ್ಮ ಮಕ್ಕಳನ್ನ ಬೇರೊಂದು ಕಡೆ ಇರಿಸುವ ಸಮಸ್ಯೆಯನ್ನು ಎದುರಿಸುತ್ತಿದ್ದಾರೆ. ಈ ತೊಂದರೆಯಿಂದ ಹೊಸಳೆಯ ತೋಟದ ವಾಸಿಗರಿಗೆ ಅಸ್ತಮಾ ಹಾಗೂ ಇನ್ನಿತರ ಕಾಯಿಲೆಗಳು ಹರಡುತ್ತಿವೆ ಎಂಬುದು ಗ್ರಾಮಸ್ಥರ ಆರೋಪವಾಗಿದೆ. ಸುಮಾರು ಬಾರಿ ಅಧಿಕಾರಿಗಳಿಗೆ ಮನವಿ ಕೊಟ್ಟರೂ ಸಹ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ ಎಂಬುದು ಗ್ರಾಮಸ್ಥರ ಆಗ್ರಹ. ಕೂಡಲೇ ಗ್ರಾಮಸ್ಥರ ಸಮಸ್ಯೆಗಳನ್ನು ಆಲಿಸದಿದ್ದರೆ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಧರಣಿ ನಡೆಸುವುದಾಗಿ ಸಾರ್ವಜನಿಕರು ಎಚ್ಚರಿಕೆ ನೀಡಿದರು. ವರದಿ ಉದಯಕುಮಾರ್, ತುಮಕೂರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ತೋಟ, ನಾ ರಾಜಣ್ಣ ಅಂತ. ಇಲ್ಲಿ ನಾವು ಎಷ್ಟೇ ಏನೇ ಹೇಳಿದ್ರು ಕಿವಿಗೆ ಹಾಕ್ಯಣಲ್ಲ, ಒಂಥರ ನಮ್ಮನ್ನ ಮೃಗದ ಥರ ನೋಡ್ತಾವ್ರಿ ಇಲ್ಲಿ. ಹೆಂಗೆ ಅಂದರೆ, ನಾವು ಮಕ್ಕಳು ಮರಿಗಳನ್ನ ಇಲ್ಲಿ ನಮಗೆ ಕಾಯಿಲೆ ಕಸರಗಳನ್ನೆಲ್ಲ ನಮ್ಮನ್ನು ಯಾವುದ್ರ ರೀತಿಯಲ್ಲಿ ನೋಡ್ತಾವ್ರೆ ಅಂದರೆ, ನಮ್ಮನ್ನು ಎಷ್ಟೇ ಏನು ಕಂಪ್ಲೇಂಟ್ ಮಾಡಿರಲಿಲ್ಲ, UGD ಸಮಸ್ಯೆ ಆಗಿ ಸುಮಾರು ಒಂದು ವರ್ಷ 2 ವರ್ಷದಿಂದಲೂ ಸಮಸ್ಯೆನೇ. ಇದನ್ನು ನಾವೇನು ಅಧಿಕಾರಿಗಳಿಗೆ ಕಂಪ್ಲೇಂಟ್ ಮಾಡಿ ಕಳಿಸ್ತೀವಿ ಅಂತಾರೆ, ಅವ್ರು ಬರ್ತಾರೆ, ಇಲ್ಲಿ ನಮಗೆ ಗಾಡಿ ಹೋಗಲ್ಲ, ಇದನ್ನು ಮಾಡಲ್ಲ, ನಮಗೆ ಇದು ಕ್ಲಿಯರ್ ಮಾಡೋಕ್ಕೆ ಬರಲ್ಲ ಅಂತಾರೆ. ಮತ್ತು ಈ ಸಮಸ್ಯೆ ನಾವು ಯಾರಿಗೆ ಹೇಳೋದು? ಇಲ್ಲ ಅಧಿಕಾರಿಗಳಿಗೆ ಹೇಳೋದ, ಅಧಿಕಾರಿಗಳು ಕಳಿಸ್ತೀವಿ ಅಂತಾರೆ. ನಾವು ಎಲ್ಲಿ ಯಾವ ಥರ ಇದನ್ನು ನಾವು ಮನುಷ್ಯ ಅಂತಾರ ಮೃಗ ಅಂತಾರ ನಮಗೆ? ಇಲ್ಲಿ ದಯವಿಟ್ಟು ನಮಗೆ ಈ ಸಮಸ್ಯೆನ ಬಗೆಹರಿಸ್ಕೊಡಿ. ಇಲ್ಲಿ ಅದು ಅಂಗನವಾಡಿ ಇದೆ, ಮಕ್ಕಳೆಲ್ಲ ಕಾಯಿಲೆ ಇದನ್ನು ಮಾಡ್ತಾವ್ರೆ, ಮಕ್ಳುಗಳನ್ನೇ ಅಂಗನವಾಡಿ ಕಳಿಸ್ತಾ ಇಲ್ಲ. ಮತ್ತು ಎಲ್ಲ ನಾವೆಲ್ಲ ಮನೆಗಳು ಬಿಟ್ಬಿಟ್ಟಿದ್ದೀವಿ. ಈಗ UGD ಇಲ್ದಲೆ ನಾವು ಇದನ್ನು ಮಾಡ್ದಲೆ ಬೆಳಗ್ಗೆ ಸಂಜೆ ಆದಂಗೆ ನಾವು ಎಲ್ಲಿಗೆ ಹೋಗೋದು ನಾವು? ನಮ್ಮನ್ನು ಒಂಥರ ಮನುಷ್ಯರನ್ನ ನೋಡಿ ನಾವು ದಯವಿಟ್ಟು ಇದನ್ನು ಮುಂದಿನ ದಿನಗಳಲ್ಲಿ ನೀವೇನನ್ನ ಎಚ್ಚೆತ್ಕೊಳ್ಳಿಲ್ಲ ಅಂದರೆ ನಾವು DC office ಮುಂದೆ ದೊಡ್ಡ ಹೋರಾಟ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ. ದಯವಿಟ್ಟು ಇದನ್ನು ಎಚ್ಚೆತ್ಕೊಳ್ಳಿ.
ಗಳಿಗಂತೂ ತುಂಬ ಪ್ರಾಬ್ಲಮ್ಮು. ಬೇರೆ ಮನೆಗೆ ಬಿಡೋದು ನಾವು ಮಕ್ಳುಗಳನ್ನೆಲ್ಲ ಎಷ್ಟು ದಿನ ಅಂತ ಬಿಡೋಣ ಹೇಳಿ? ಸ್ಕೂಲ್ಗೆ ಹೋಗ್ತವೆ, ಕಾನ್ವೆಂಟ್ಗೆ ಹೋಗ್ತವೆ, ಆಮೇಲೆ ಚರಂಡಿಗಳಿಗೆಲ್ಲ ಈಗ ಹೋಗ್ತಾ ಇದೆ ಅಲ್ವಾ, ಎಲ್ಲ ಸುಮಾರು ಏಕ ಮನೆಗಳಲ್ಲೂ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ. UGDಗಳು ತುಂಬ ಪ್ರಾಬ್ಲಮ್ ಅಂದರೆ UGDನೇ ಬಂದಿರೋದಿಲ್ಲಿ.
ಸುಮಾರು ಎಷ್ಟು ತಿಂಗಳಿಂದ ಪ್ರಾಬ್ಲಮ್ ಇದೆ?
ಆಲೆ ಒಂದು ವರ್ಷದಿಂದನೂ ಪ್ರಾಬ್ಲಮ್ ಇದೆ. ಮಳೆಗಾಲದಲ್ಲಂತೂ ತುಂಬಾನೇ ಇದೆ, ಪ್ರತಿ ವರ್ಷನೂ ಇದೆ. ಮಳೆಗಾಲ ಬಂತು ಅಂದ್ರೆ ಹಿಂದಗಡೆನೆ ಅಕ್ಕ ತಂಗಿ ಕೆರೆ ಇದೆ. ಅಕ್ಕ ತಂಗಿ ಕೆರೆ ಫುಲ್ಲು ಡ್ರೈನೇಜ್ ಎಲ್ಲ ಇರೋದ್ರಿಂದ ಅವೆಲ್ಲ ತುಂಬಾ ರೀತಿ ಇರ್ತವೆ.
ಅಧಿಕಾರಿಗಳು ಯಾರು ಬಂದಿಲ್ವಾ ಇಲ್ಲಿಗೆ? ನಿಮ್ಮ ಬಗ್ಗೆ ಏನು ಕೇಳಿಲ್ವಾ?
ಒಂದ್ಸಲ ಯಾವಾಗ್ಲೂ ಒಂದ್ಸಲ ಬಂದಿದ್ರು, ಬರ್ತಾರೆ, ಸುಮ್ನೆ ನೋಡ್ಕೊಂಡು ಹೋಗ್ತಾರೆ. ಒಂದು ಇನ್ಫಾರ್ಮೇಶನ್ ಎಷ್ಟು ಸಲ ಬಂದ್ ಕೊಟ್ಟಿದೀವಿ ಗೊತ್ತಾ? UGDದ್ದು ಓಪನ್ ಆಗಿ ಸುಮಾರು ಒಂದು 4-5 ತಿಂಗಳಾಗಿದೆ, ಯಾರು ತಲೆನೇ ಕೆಡ್ಸ್ಕೊಂಡಿಲ್ಲ. ಬರ್ತಾರೆ, ಓಪನ್ ಮಾಡ್ತಾರೆ, ಹೋಗ್ತಾರೆ. ನಮ್ ಕೈಲಾಗಲ್ಲ. ಮುನ್ಸಿಪಲ್ ಇಂದಾನು ಕಂಪ್ಲೇಂಟ್ ಮಾಡಿದ್ದೀವಿ. ನರಸಿಂಹಮೂರ್ತಣ್ಣ ಅಂತೂ ಸುಮಾರು ಸಲ ಬಂದು ಕರ್ಕೊಂಬಂದಿದ್ದಾರೆ ಪಾಪ. ಅವರು ಏನ್ ಮಾಡ್ತಾರೆ ಹೇಳಿ? ಇಲ್ಲ ಅಂದ್ರೆ ನಾವು ಹೋಗಿ ಎಲ್ಲಿ ಸ್ಟ್ರೈಕ್ ಮಾಡ್ಬೇಕೋ ಸ್ಟ್ರೈಕ್ ಮಾಡ್ತೀವಿ.
ನರಸಿಂಹಮೂರ್ತಿ ಅಂತ ಹೇಳ್ಬಿಟ್ಟು ವಾರ್ಡ್ ನಂಬರ್ 22 ಮೊಸಳೆ ತೋಟ ಮಾಡ್ತಿರೋದು. ನೋಡಿ, ಈ ಭಾಗದಲ್ಲಿ 120 ಮನೆ ಇಲ್ಲಿ ನಮ್ಮ ಈ ಕೆರೆ ಸಮುದಾಯದ ನಮ್ಮ ಈ ಕೆರೆ ಒಳ ಹೊಸಳೆ ತೋಟದಲ್ಲಿ ಈಗ ಮನೆಗಳು ಕಟ್ಕೊಂಡಿದ್ದಾರೆ. ಅವ್ರಿಗೆ ಇಷ್ಟು ದಿವಸ ಏನು ಸಮಸ್ಯೆ ಆಗಿದೆ ಅಂತಂದರೆ, ಪ್ರತಿ ವರ್ಷ ಒಂದು ಮಳೆ ಬಂದರೆ ಮಳೆ ನೀರು ಮನೆಗಳಿಗೆಲ್ಲ ತುಂಬ್ಕೊಂಡು ಪ್ರತಿ ವರ್ಷನೂ ಆ ಸಮಸ್ಯೆ ಆಗುತ್ತೆ. ಆ ಸಮಸ್ಯೆ ಮಳೆ ನಿಂತೋದ್ಮೇಲೆ ಏನಾಗಿದೆ ಅಂತಂದರೆ, ಪ್ರತಿ ಒಂದು ಮನೆಗೆ, ಒಂದು ಮನೆ ಅಲ್ಲ, ಸುಮಾರು ನೂರಾರು ಮನೆಗಳಿಗೆ, ಒಂದು ಹತ್ತಾರು 20 ಮನೆಗಳಿಗೆ ಇವತ್ತು ಮನೆಯಿಂದ UGD ತುಂಬಿ ಒಳಗಡೆ, ಆಚೆಯಿಂದಲ್ಲ, ಮನೆಯಿಂದ ಒಳಗಡೆಗೆ ನೀರು ತುಂಬಿ ಆಚೆ ಅಂತ ತುಂಬರಿ ಅಂತ ಪ್ರಸಂಗ ಇಲ್ಲಿ ಉತ್ಪತ್ತಿಯಾಗಿದೆ. ನಾವು ಸುಮಾರು ತಿಂಗಳಿಂದ ಪ್ರತಿ ಅಧಿಕಾರಿಗಳಿಗೆ ದಿವಸ ಫೋನ್ ಮಾಡ್ತಿದ್ದೀವಿ. ದಿವಸ ಬರ್ತಾರೆ, ದಿವಸ ಈ ಜಾಗಗಳು ನೋಡ್ತಾರೆ. ಸರ್, ಇಲ್ಲಿ ಗಾಡಿ ಬರೋಕ್ಕಾಗಲ್ಲ ಸರ್, ಏನೋ ಒಳಗಡೆ ನಮ್ಮ ಕೆರೆ ಒಳಗೆ ಏನೋ ಕನ್ಸ್ಟ್ರಕ್ಷನ್ ಆಗಬೇಕು, ಅಲ್ಲಿವರೆಗೂ ನೀವು ಬಗೆಹರಿಸ್ಕೊಳ್ಳಿ, ಅಲ್ಲಿವರೆಗೂ ಸ್ವಲ್ಪ ಸಮಾಧಾನ. ಅಲ್ಲಿವರೆಗೂ ಈಗ ಮಕ್ಕಳು ಮರಿ ಕಟ್ಕೊಂಡು ಸಂಸಾರ ಕಟ್ಕೊಂಡು ಕೂಲಿ ಮಾಡ್ಕೊಂತ ತಿಂತಾರೆ ಜನ ಏನು ಮಾಡಬೇಕು? ಇದಕ್ಕೆ ಅಧಿಕಾರಿಗಳಿಗೆಲ್ಲ ಇದಕ್ಕೆ ಏನು ಮಾಡ್ತಿದ್ದಾರೆ? ಅಕಸ್ಮಾತ್ ಇವತ್ತು ಸಣ್ಣ ಸಣ್ಣ ಮಕ್ಕಳುಗಳು ಇವತ್ತು ಕಾಯಿಲೆ ಬಿದ್ದು ಕಸಾಯಕ್ಕೆ ಬಿದ್ದು ಹಾಸ್ಪಿಟಲ್ ಸೇರ್ಸಕ್ಕಂತ ಇವತ್ತು ಎಲ್ಲ ಕೂಲಿ ಮಾಡ್ಕೊಂಡು ತಿನ್ನೋ ಜನ ಇರೋದಿಲ್ಲ ಇಲ್ಲಿ. ಕೂಲಿ ಮಾಡ್ಕೊಂಡು ತಿನ್ನಕ್ಕೆ ಹಾಸ್ಪಿಟ್ಲಿಗೆ ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಎಲ್ಲಿ ತಗೊಂಬರ್ತಾರೆ? ಸಂಬಂಧಪಟ್ಟ ಅಧಿಕಾರಿಗಳನ್ನ ನಾವು ದಿವಸ ಫೋನ್ ಮಾಡ್ತೀವಿ. ನಾನು ಲಾಸ್ಟ್ ಟೈಮ್ ಕಮಿಷನರ್ ಮೇಡಮ್ಗೂ, ನಾನು ಅಶ್ವಿಜ ಮೇಡಮ್ಗೂ ಫೋನ್ ಮಾಡಿದ್ದೆ, ಸರ್ ಕಳಿಸ್ಕೊಡ್ತೀನಿ ಅಂದರು. ಇಲ್ಲಿ ಇಂಜಿನಿಯರು, UGD engineer ಲಿಖಿತ್ ಅವ್ರಿಗೆ ಫೋನ್ ಮಾಡ್ತಾ ಇದ್ದೀನಿ, ಸರ್ ಕಳಿಸ್ತೀನಿ ಕಳಿಸ್ತೀನಿ ಅಂತಾರೆ. ಸರ್ ಸರ್ ಅದೇ ಸಮಸ್ಯೆ ಸರ್, ಗಾಡಿ ಬರೋಕ್ಕಾಗಲ್ಲ, ಅದೇನು ಮಾಡೋಕ್ಕಾಗಲ್ಲ ಅಂತಾರೆ. ಅದು ಪ್ರತಿ ದಿವಸನೂ ಈ ಸಮಸ್ಯೆ ಉದ್ಭವ ಆಗ್ಬೇಕಾದ್ರೆ ಇಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ ಯಾರು ಹೊಣೆ ಆಗ್ತಾರೆ? ಇದಕ್ಕೆ ದಯವಿಟ್ಟು ಹೇಳ್ತಾ ಇದ್ದೀವಿ, ಇದು ಕಡೆ ಕಣ್ಣಿ ನಾವು ಅಲ್ಲೆಲ್ಲ ಲಾಸ್ಟ್ ಇವತ್ತು ಜನ ನಿರ್ಧಾರ ಮಾಡಿ ಮೀಡಿಯಾದವ್ರನ್ನ ಕರೆಸಿ, ಮೀಡಿಯಾದವರಿಂದ ಇವತ್ತು DC ಅವ್ರಿಗೊಂದು ಮನವಿ ಹೋಗ್ಬೇಕು, ಅಶ್ವಿಜ ಅವ್ರಿಗೊಂದು ಮನವಿ ಹೋಗ್ಬೇಕು. ದಯವಿಟ್ಟು ಇದನ್ನೆಲ್ಲ ಮಾಡ್ದಲೇ ಇದ್ರೆ ಸಂಬಂಧಪಟ್ಟ ಇಲ್ಲಿ ಮಕ್ಕಳು ಮರಿ ಸಣ್ಣ ಸಣ್ಣ ಮಕ್ಕಳು ಸಹ ತಾನು ಕರ್ಕೊಂಬಂದು ಇವತ್ತು ನಾವು DC office ಮುಂದೆ ಧರಣಿ ಕೂತ್ಕೊಂತೀವಿ ಅಂತ ಈ ಮೂಲಕ ತಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ನೀವೇನು ಮಾಡ್ತೀರೋ ಗೊತ್ತಿಲ್ಲ, ಅದಕ್ಕೆ ನಿಮ್ಮ UGDಗೆ ಅಂತಾನೆ ಸಂಬಂಧಪಟ್ಟ ಅಧಿಕಾರಿಗಳಿದ್ದೀರಾ, ಇಂಜಿನಿಯರ್ಸ್ಗಳಿದ್ದೀರಾ, ಅದು ಏನು ಬಂದ ಸಮಸ್ಯೆ ಬಗೆಹರಿಸ್ಕೊಡ್ಬೇಕಂತ ನಾನು ಈ ಮೂಲಕ ನಮ್ಮ ನಮ್ಮ ಗ್ರಾಮಸ್ಥರ ಪರವಾಗಿ ಮನವಿಯನ್ನು ಮಾಡ್ತೀನಿ.